ವೀಕ್ಷಕರಿಗೆ ವಂದಿಸ್ತಾ ಏನು ಇವತ್ತು ನಮ್ಮ ಮುಳುಬಾಗಿಲಿನಲ್ಲಿ ನಮ್ಮ ಮುಳುಬಾಗಿಲಿನ ಜನತೆಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಏನಪ್ಪ ಅಂದರೆ ನಮ್ಮ ಎ ಡಿ ಎಮ್ ಎಸ್ ಎಲೆಕ್ಟ್ರಿಕ್ ಮೋಟರ್ಸ್ ನಮ್ಮ ಪಿ ಎಸ್ ಆರ್ ಇ ವಿ ಮೋಟರ್ಸ್ ಅವರು ಮುಳುಬಾಗಿಲಿನಲ್ಲಿ ಒಂದು ನೂತನ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಪರಿಸರ ಮಾಲಿನ್ಯ ತುಂಬ ಅದಕ್ಕೆ ತೋದೆ ಯಾಕೆಂದರೆ ಈ ವಾಹನಗಳಿಂದ ಬರೆಯ ಬರುವಂಥ ದೊಡ್ಡ ದಟ್ಟಣೆಯ ಹೊಗೆಯಿಂದ ನಾವು ಈಗ ವಾಹನಗಳಿಗೆ ಉಪಯೋಗ ಮಾಡೋದು ಪೆಟ್ರೋಲು ಡೀಸೆಲ್ ಇದೆಲ್ಲ ಇದರಿಂದ ನಮಗೆ ಪರಿಸರಕ್ಕೆ ಹಾನಿ ಆಗ್ತಾಯಿದೆ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾನು ಲಾ ಮುಂದಿನ ಲಾಸ್ಟ್ ಟೈಮ್ ಒಂದು ಇದೇ ಥರ ಒಂದು ಶೋರೂಮ್ಗೆ ಭೇಟಿ ನೀಡಿದಾಗ ಅವ್ರಿಗೂ ಹೇಳಿದ್ವಿ ಆದಷ್ಟು ಸೋಲಾರ್ ಮತ್ತು ಎಲೆಕ್ಟ್ರಿಕ್ ಚಾರ್ಜಿಂಗ್ ಮಾಡೋವಂಥ ವಾಹನಗಳನ್ನು ಖರೀದಿ ಮಾಡಿ ನಮ್ಮ ಮಾಲಿನ್ಯ ಏನಾಗ್ತಾಯಿದೆ ಈಗ ನಮಗೆ ಈಗ ಏನು ಪರಿಸರ ಸಿಗ್ತಾ ಇದೆಯೋ ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ಅಂದರೆ ನಮ್ಮ ಮಕ್ಕಳು ಅವ್ರ ಮಕ್ಕಳಿಗೆ ಈ ಒಂದು ವಾತಾವರಣ ಸಿಗೋದಿಲ್ಲ ಈಗ ನಮ್ಗೆ ಹಿಂದೆ ನಮ್ಮ ತಂದೆಯವರು ತಾತಂದರು ಅವ್ರ ಕಾಲದ ಕಾಲದಲ್ಲಿ ಇರೋ ಒಂದು ವಾತಾವರಣಕ್ಕೂ ಈ ವಾತಾವರಣಕ್ಕೂ ತುಂಬ ಜಗಜಾಂತರ ವ್ಯತ್ಯಾಸ ಇದೆ ಆ ಒಂದು ನಿಟ್ಟಿನಲ್ಲಿ ಈಗ ಎಲ್ಲರೂ ಆದಷ್ಟು ಏನು ಎಲೆಕ್ಟ್ರಿಕ್ ವಾಹನ ಖರೀದಿ ಮಾಡಿ ಈಗಾಗಲೇ ಇಲ್ಲೊಂದು ಒಂದು ನೂತನವಾಗಿ ಓಪನ್ ಮಾಡಿದ್ದಾರೆ ಎ ಡಿ ಎಮ್ ಎಸ್ ಅನ್ನೋರು ನಮ್ಮ ಕನ್ನಡಿಗರು ಬೆಳಗಾವಿಯಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ ಹೆಡ್ ಆಫೀಸ್ ಅಲ್ಲೇ ಇರೋದು ಮತ್ತು ಧಾರವಾಡ ಫ್ಯಾಕ್ಟ್ರಿ ಇದೆ ಎಲ್ಲ ನಮ್ಮ ಕನ್ನಡಿಗರು ಮಾಡ್ತಾ ಇರೋದು ದಯವಿಟ್ಟು ಎಲ್ಲರೂ ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಎಲೆಕ್ಟ್ರಿಕ್ ವಾಹನಗಳನ್ನೇ ಖರೀದಿ ಮಾಡಿ ಆ ನಮ್ಗೆ ಏನು ಈಗ ತೊಂದರೆ ಆಗ್ತಾಯಿದೆ ಏನು ಸಂಸ್ಕಾರ ಮಾಲಿನ್ಯ ಇದೆ ಆ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಹೇಳ್ತಾ ಈಗ ನಮ್ಮ ರಮೇಶಣ್ಣ ಅವರು ಒಂದು ನೂತನ ಶಾಖೆಯನ್ನು ಓಪನ್ ಮಾಡಿದ್ದಾರೆ ಅವ್ರಿಗೆ ನಮ್ಮ ತಾಯಿ ಭುವನೇಶ್ವರಿ ಒಳ್ಳೆಯ ಆರೋಗ್ಯ ಇರ್ತಾರೆ ಕೊಡ್ಲಿ ಇನ್ನೂ ಹೆಚ್ಚು ಈ ಥರ ಸೇವೆ ಮಾಡಿ ಒಂದು ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶಕ ಮಾರ್ಗದರ್ಶಕರಾಗಿ ಇರಲಿ ಅಂತ ಹೇಳ್ತಾ ಇಲ್ಲಿವರೆಗೂ ನಮ್ಮನ್ನು ಕರೆದು ನಮ್ಮ ನಮ್ಮ ಎಲ್ಲ ಸಂಘಟನೆಯವರಿಗೆ ಅವರ ಒಂದು ಗೌರವವನ್ನು ಸೂಚಿಸಿದರೆ ಅವರಿಗೆ ನಮ್ಮೆಲ್ಲ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ದಯವಿಟ್ಟು ಎಲ್ಲರೂ ಮುಂದಿನ ಪೀಳಿಗೆಗೆ ನಾವು ಇನ್ನೂ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ವಾತಾವರಣವನ್ನು ಕೊಡೋದನ್ನು ಹೇಳ್ತಾ ನನ್ನ ಮ ನಾಗರಿಕರಲ್ಲಿ ಮನವಿ ಏನು ಈ ದಿನ ಡಿ ಎಮ್ ಎಸ್ ಮೋಟರ್ಸ್ ಆ ಕಂಪ್ನಿಯಿಂದ ನಮ್ಮ ಮುಳಬಾಗಲ್ ತಾಲೂಕಿನ ಗ್ರಾಮಾಂತರ ಪ್ರತಿಭೆ ಯುವಕರಲ್ಲಿ ಅನೇಕ ವಿಷಯಗಳಲ್ಲಿ ನಾವು ಅವರು ಉತ್ಸಾಹ ತುಂಬೋದು ನಾವು ನೋಡಿದ್ದೀವಿ ಈಗಾಗಲೇ ಅವರು ರಾಜಕೀಯ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣಿ ಇರಬಾರ್ದು ಅಂತಂದರೆ ನಾವು ಯಾವ ರೀತಿ ಇರಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಯಾವ ರೀತಿ ಇರಬಾರ್ದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ನಮ್ಮ ಕುಲ್ಪೇಪನ್ನ ಕುಲ್ಪಾಪೆನಹಳ್ಳಿ ರಮೇಶಣ್ಣ ಅವರು ನಿರಂತರವಾಗಿ ಹದಿನೈದು ವರ್ಷದಿಂದ ಮೂರನೇ ಬಾರಿ ಅವರು ಮಲ್ನಾಕ್ನಳ್ಳಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿರ್ತಾರೆ ಇವರು ಅವರ ವ್ಯಕ್ತಿತ್ವವನ್ನು ಗುರುತಿಸಿ ಅವರಿಗೆ ಸ್ಥಾನಮಾನ ಸಿಕ್ಕ ಕೊಟ್ಟಿರ್ತಾರೆ ನಮ್ಮ ರೈತ ರೈತಾಪಿ ವರ್ಗ ಅದೇ ರೀತಿ ಗುಡ್ಬಾಗಲ್ ತಾಲೂಕಿನ ಜನತೆಗೆ ಕೂಡ ನಾನೊಂದು ಸೇವೆ ಮಾಡಬೇಕು ಅಂತೇಳಿ ಕೈಗೆಟುಕುವ ದರದಲ್ಲಿ ಎಂಬತ್ತು ಸಾವಿರದಿಂದ ಎರಡೂವರೆ ಲಕ್ಷವರೆಗೂ ಇಲ್ಲಿ ವಾಹನಗಳ ಬೆಲೆ ನಿಗದಿ ಮಾಡಿದ್ದಾರೆ ಏನವರು ಇದನ್ನು ತಯಾರಕರು ನಮ್ಮ ಕನ್ನಡಿಗರು ಇದನ್ನು ವಿತರಕರು ನಮ್ಮ ಕನ್ನಡಿಗರು ಅದೇ ರೀತಿ ಕೋಲಾರ ಜಿಲ್ಲೆಗೆ ವಿತರಕರು ವಿತರಕರಾಗಿ ಅನುಮತಿ ಪಡ್ಕೊಂಡಿರ್ತಾರೆ ನಮ್ಮ ರಮೇಶಣ್ಣ ಅವರು ನಾವು ಕೇಳ್ಕೊಳ್ಳೋದಿಷ್ಟೇ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ವಾತಾವರಣದಲ್ಲಿ ಏರ್ಪೇರಾಗಿ ಮನುಷ್ಯನ ಆಯಸ್ಸು ಕೂಡ ಕಡಿಮೆಯಾಗಿದೆ ಹದಿನೆಂಟು ವರ್ಷ ಹದಿನೈದು ವರ್ಷ ಮಕ್ಕಳು ಕೂಡ ಏನು ಹೃದಯ ಕಾಯಿಲೆ ಬರ್ತಾ ಇದೆ ಈ ಒಂದು ನಿಟ್ಟಿನಲ್ಲಿ ಪರಿಸರವನ್ನು ಉಳಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ವಾಹನಗಳನ್ನು ವಿದ್ ವಿದ್ಯುತ್ ಚಾಲಿತ ವಾಹನಗಳು ಬ್ಯಾಟ್ರಿ ಚಾಲಿತ ಮತ್ತು ಸೋಲಾರ್ ಚಾಲಿತ ವಾಹನಗಳಿಗೆ ಹೆಚ್ಚಿನ ಬೇಡಿಕೆಯನ್ನಿಟ್ಟು ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರೇನು ಕೈಗೆಟ್ಕೋದರಲ್ಲಿ ನಾವು ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ನಾವು ಅಲ್ಲೂ ವಿಚಾರಿಸಿದ್ವಿ ಇಲ್ಲೂ ವಿಚಾರಿಸಿದ್ವಿ ಇಲ್ಲಿಗೆ ಅಜಗಜಾಂತರ ವ್ಯತ್ಯಾಸ ಇದೆ ಏನು ದರಗಳಲ್ಲಿ ಇರಬಹುದು ಆ ಏನು ಇಲ್ಲಿ ವ್ಯತ್ಯಾಸ ನಮ್ಮ ಗಾಡಿ ಮಾಡೆಲ್ಗಳಲ್ಲಿ ಇರಬಹುದು ನೋಡಿ ಆ ಒಂದು ಡ್ರೈವರ್ ಟೂ ಪಾಯಿಂಟ್ ಜೀರೋ ಅನ್ನೋ ಒಂದು ಗಾಡಿ ಇನ್ನೂರೈವತ್ತು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂತಹ ಗಾಡಿಗೂ ಕೂಡ ತಂದಿಗೆ ಇಟ್ಟಿರೋದು ನಮಗೆ ಸಂತೋಷದ ವಿಷಯ ಇಲ್ಲಿ ಸುಮಾರು ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಮಾದರಿ ವಾಹನಗಳಿದ್ದಾವೆ ನಮಗೆ ಚಿಕ್ಕ ನಮಗೆ ನಮ್ಮ ರೈತರಿಗೆ ಏನು ಮೇವು ಕೈಕೊಂಡು ಹೋಗಿ ಆ ಹಸುಗಳಿಗೆ ಹಾಕೋ ಕೆಲಸಕ್ಕೆ ಬರುವಂಥವೇ ಗಾಡಿಗಳು ಕೂಡ ತಂದಿಟ್ಟಿದ್ದಾರೆ ನೀವು ನೋಡ್ಬೋದಲ್ಲಿ ಒರೆ ಎತ್ಕೊಂಡು ಕೂಡ ಒಂದು ಮುನ್ನೂರೈವತ್ತು ಕೆ ಜಿ ತಗೊಂಡು ಹೋಗ್ಬೋದಂತೆ ಒಂದು ಗಾಡಿ ಇಲ್ಲಿ ಅಂತಹ ವಾಹನಗಳು ಕೂಡ ತಂದು ಕೊಟ್ಟಿದ್ದಾರೆ ಅವರಿಗೆ ರೈತರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಕುಡಬಾಗಲ ತಾಲೂಕಿನ ಜನತೆ ಇದರ ಸದುಪಯೋಗವನ್ನು ಪಡಿಸ್ಕೊಂಡು ಅವರು ಗ್ರಾಮಾಂತರ ಪ್ರತಿಭೆಯನ್ನು ಬೆಳೆಸಿ ಹರಿಸಿ ಹಾರೈಸಬೇಕಾಗಿ ಮನವಿಯನ್ನು ಮಾಡ್ಕೊತ ಇನ್ನೂ ಹೆಚ್ಚು ಹೆಚ್ಚು ಇವ್ರಿಗೆ ಇಂಥ ಕ್ಷೇತ್ರಗಳಲ್ಲಿ ಒಳ್ಳೆ ಬಿಸ್ನೆಸ್ ಆಗಿ ಒಳ್ಳೆ ವ್ಯಾಪಾರ ಆಗಿ ಇನ್ನೂ ಒಳ್ಳೆ ಆದಾಯನ ಪಡ್ಕೊಂಡು ಅವ್ರು ಇನ್ನೂ ಮುಳಬಾಗ ತಾಲೂಕಿಗೆ ಹೆಚ್ಚಿನ ಸೇವೆ ಮಾಡಲಿ ಅಂತೇಳಿ ಹಾರೈಸ್ತಾ ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಮತ್ತೆ ನಮ್ಮ ಮುಳಬಾಗಲು ತಾಲೂಕಿನ ಜನತೆಗೆ ಮತ್ತೆ ಇನ್ನೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಮ್ಮ ರಮೇಶ್ ಅಣ್ಣವರು ಏನು ಅಂತಂದರೆ ಮುಂದಿನ ಹತ್ತಿರದಲ್ಲೇ ವಿದ್ಯುತ್ ಚಾಲಿತ ಆಟೋಗಳು ಬ್ಯಾಟ್ರಿ ಚಾಲಿತ ಆಟೋಗಳು ಮತ್ತು ಹತ್ತಿರದಲ್ಲೇ ಒಂದು ಎರಡು ಮೂರು ತಿಂಗಳಲ್ಲೇ ಬ್ಯಾಟ್ರಿ ಚೆಲ್ಲದ ಟ್ರ್ಯಾಕ್ಟರ್ ಕೂಡ ತರಿಸ್ತಾ ಇದು ನಿಜವಾಗ್ಲೂ ನನಗಂತೂ ಹೆಮ್ಮೆ ನೀವು ತರಿಸಿದ್ರೆ ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ ಹೇಳಿ ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ ನಾನು ನಾನೊಬ್ಬ ರೈತ ನಾನು ಬಿಳಿ ಬಟ್ಟೆ ಹಾಕೊಂಡು ಬಂದ್ರೆ ಮಾತ್ರ ನನ್ನ ಸಹ ಕರ್ನಾಟಕ ರಕ್ಷಣಾ ವ್ಯಕ್ತಿಯ ಗೌರವಾಧ್ಯಕ್ಷ ಇಲ್ಲಿಂದ ಹೋದ್ರೆ ನಾನು ಕೂಡ ಎಲ್ಲ ವ್ಯವಸಾಯ ಮಾಡೋದು ಈಗಲೂ ನಮ್ದು ಹತ್ತು ಸಾವಿರ ಟೊಮೆಟೊ ನಾನು ಈಗ ಕಂಡಿಗ್ತಾ ಇದ್ದೀವಿ ನಾವು ದೊಡ್ಡ ರೈತರೇ ನಮ್ದು ಮಾವಿನ ತೋಟ ಇಲ್ಲೇ ಇದೆ ನಾನು ವಿದ್ಯುತ್ ಚಾಲಿತ ಟ್ರ್ಯಾಕ್ಟರ್ ನೀವು ಯಾವಾಗ ತರಿಸ್ತೀರೋ ನಮಗೆ ಒಂದು ವಾರ ಮುಂಚೆ ಹೇಳಿ ನಾನೇ ಪ್ರಥಮ ಟ್ರ್ಯಾಕ್ಟ್ರನ್ನ ಖರೀದಿ ಮಾಡ್ತೀನಿ ಅಂತೇಳ್ಬಿಟ್ಟು ನಮಗೆ ರೈತರಿಗೆ ಅನುಕೂಲ ಮಾಡ್ಕೊಡ್ತಾ ಇರುವಂತ ರಮೇಶ್ ಅಣ್ಣ ಅವರಿಗೆ ಹೊಂದಿಸ್ತಾ ಹೇಳಿ